ಈಗ ನಾನಿಲ್ಲಿ ಅರಕಲಗೂಡು ಆಫೀಸ್ಗೆ ನಾನಿಲ್ಲಿ ನೌಕರರುಗಳ ಪರವಾಗಿ ನಾನು ಇಲ್ಲಿಗೆ ಬಂದಿದ್ದೆ. ಜಗ್ಗಯ್ಯ ಅನ್ನೋರಿಗೆ ಮೂರು ತಿಂಗಳು ಸಂಬಳ ಕೊಡ್ದಲೇ ಕೆಲಸದಿಂದ ತೆಗೆದವ್ರೆ. ರಾಮಸ್ವಾಮಿ ಅನ್ನೋರಿಗೆ ಹನ್ನೆರಡು ತಿಂಗಳು ಸಂಬಳ ಕೊಡದಲೇ ಏಕಾಏಕಿ ಕೆಲಸದಿಂದ ತೆಗೆದವ್ರೆ. ಅವ್ರ ಕುಟುಂಬ ಬೀದಿ ಪಾಲಾಗೈತೆ. ನಾನು ಒಬ್ಬಳು ದಿನಗೂಲಿ ಬರ್ ಪಿ ಸಿ ಪಿ ನೌಕರರ ಸಂಘದಲ್ಲಿ ಅರಣ್ಯ ಇಲಾಖೆಯಲ್ಲಿ ರಾಜ್ಯಾಧ್ಯಕ್ಷರು ಅನ್ನೋ ಒಂದು ಹುದ್ದೆಯಲ್ಲಿ ನಾನು ಕೆಲಸನ ಕರ್ತವ್ಯನ ನಿರ್ವಹಿಸ್ತಿದ್ದೀನಮ್ಮ. ನೀವು ನಾನಿಲ್ಲಿ ಬಂದು ನೀವು ಕೇಳಿದಾಗ ನನಗೊಂಥರ ಹೊಟ್ಟೆ ಉರಿತು. ಯಾಕೆ ಅಂದರೆ ಇಲಾಖೆಯಲ್ಲಿ ನಾನು ಕೂಡ ಗಣಕಯಂತ್ರದ ತಂತ್ರಾಂಶದಲ್ಲಿ ನಾನು ಬೆಳೆ ಪರಿಹಾರ ಅದನ್ನೆಲ್ಲ ನಾನು ಅಪ್ಲೋಡ್ ಮಾಡಿ ನಾನು ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. ಅದರಿಂದ ನಾನು ನಿಮಗೆ ಹೇಳ್ತಿದ್ದೀನಿ. ಹೇಳಿ ಅಮ್ಮ, ಈಗ ನಿಮ್ಮ ಪ್ರಾಬ್ಲಮ್ಮು ಏನು ಅಂತ ಹೇಳಿ.
ಇವ್ರು ರಿಕಾರ್ಡ್ ತೆಗಿಯೋಕ್ಕಾಗಲ್ಲ ಅಂತಾರಲ್ಲ ಇವರು. ಇರೋದೇ ಕೊಟ್ಟು ತೋರಿಸ್ತಾವಿಲ್ವಾ ಸಾಕಷ್ಟು ಫಸ್ಟ್ರಿಂದವ ಇದು ನಮ್ಮದು ಕೋಟಿ.
ಅಲ್ಲ, ಫಸ್ಟಿಂದ ಹೇಳಿ. ಫಸ್ಟ್ ಅಲ್ಲ ಫಸ್ಟಿಂದ ಹೇಳಿ ನೀವು ಫಸ್ಟು. ನೀವು ಯಾವ ಊರು? ಕೋಟಿ. ನಿಮ್ಮ ಹೆಸರೇನು?
ಪುಟ್ಟಲಕ್ಷ್ಮಮ್ಮ.
ಪುಟ್ಟಲಕ್ಷ್ಮಮ್ಮ, ಅರಕಲಗೂಡು ತಾಲೂಕು, ಕೋಟಿ ಗ್ರಾಮ.
ಹ್ಞೂ, ನಮ್ದು ಹತ್ತು ಎಕರೆ ಐತೆ, ಅಲ್ಲಿ ಮೂರು ಎಕ್ರೆಗೆ ಹಾಕಿದ್ದು
ಎಷ್ಟು ಎಕರೆ ಜಮೀನು? ಹಾಂ, ಮೂರು ಎಕರೆಗೆ ಏನು ಬೆಳೆ ಹಾಕಿದ್ರಿ?
ಬೇಯ್ದು ಗೆಣಸು.
ಗೆಣಸು.
ಹ್ಞೂ, ಎಲ್ಲ ಹದಿನೆಂಟು ಆನೆ ಬಂದು ನಾಶ ಮಾಡಿ ಎಲ್ಲ ತಿನ್ಕೊಂಡು.
ಗೆಣಸು ಹಾಕಿದಾಗ ಹದಿನೆಂಟು ಆನೆ ಬಂದು ಆ ಗೆಣಸೆಲ್ಲನೂ ನಾಶ ಮಾಡಿ ತಿಂದಾಕ್ತು. ಯಾವಾಗ?
ಯಾವಾಗ? ಎಲ್ಲ ಎರಡು ವರ್ಷ ಆತು.
ಎರಡು ವರ್ಷ. ಎರಡು ವರ್ಷ ಅಂದರೆ ಇಪ್ಪತ್ತ ಮೂರನೇ ಇಸ್ವಿನಲ್ಲಿ.
ಹ್ಞೂ, ಇಲ್ಲೇ ಐತಿ, ಕೇಳಿ ಕೇಳಿ ಕಂಪ್ಯೂಟ್ರಲ್ಲೇ ಕಂಪ್ಯೂಟ್ರಲ್ಲೇ ಐತೆ ಎಲ್ಲವ.
ಅವಾಗ ನೀವು ಇಲ್ಲಿ ಅಲ್ಲ, ಇವ್ರುಗಳನ್ನ ಕಂಪ್ಯೂಟ್ರನ್ನ ಇವರು ಅಲ್ಲ, ಇವ್ರು ಕಂಪ್ಯೂಟ್ರ್ನಲ್ಲಿ ನೀವು ಐತೆ ಅಂತ ಅಂತೀರಿ. ಅವರು ಇಲ್ಲಿ ಇರುವಂತಹ ಅರಣ್ಯ ರಕ್ಷಕರಾಗಲಿ, ಉಪವಲಯ ಅರಣ್ಯಾಧಿಕಾರಿ ಆಗಲಿ, ವಲಯ ಅರಣ್ಯಾಧಿಕಾರಿ ಆಗಲಿ, ಇಲ್ಲಿ ಕೂರ್ತಾರಲ್ಲ ಕ್ಲರ್ಕ್ ಪೋಸ್ಟಿನಲ್ಲಿ ಗುಮಾಸ್ತರಾಗಲಿ, ಅವ್ರಿಗೆಲ್ಲರಿಗೂ ಏನಾದರೂ ದಾಖಲಾತಿಗಳನ್ನ ಕೊಟ್ಟಿದ್ದೀರಾ ನೀವು?
ಹ್ಞೂ, ಎಲ್ಲ ಕೊಟ್ಟಿದ್ದೀವಿ.
ಅವತ್ತೇ ಕೊಟ್ಟಿದ್ದೀರಾ?
ಎಲ್ಲ ಎಲ್ಲನೂ ಕೊಟ್ಟು.
ಇಲ್ಲ, ಆಫೀಸಿಗೆ ಕೊಟ್ಟಿದ್ದೀರ ನೀವು? ಆಫೀಸಿಗಲ್ಲ ಕಣಮ್ಮ, ಆಫೀಸಿಗೆ ಕೊಟ್ಟಿದ್ದೀರಾ?
ಹ್ಞೂ ಹ್ಞೂ ಎಲ್ಲನೂ
ಆಫೀಸಿಗೆ ಇಲ್ಲಿಗೆ ಇಲ್ಲಿಗೆ
ಆ ಅಲ್ಲ, ಆಫೀಸಿಗೆ ಅವು ಡಿ ಆರ್ ಎಫ್ ಸಾಹೇಬ್ರು
ಬಂದು ರೇಂಜ್ರು
ಕೊಟ್ಟಿದ್ದೀರಾ?
ಕೇಳ್ತಾವ್ರಲ್ಲ.
ಬಂದು ತಿಂದು
ಹ್ಞೂ,
ಅಲ್ಲಮ್ಮ, ಇಲ್ಲಿ ಕೇಳಿ.
ಎರಡು ತೊರೆ ಹಾಕೋಯ್ ತಿಂದು ಎಲ್ಲ ಲಾಸ್ ಆದಾಗ ರೇಂಜ್ರು ಬಂದು ನೋಡ್ಕೋಗಿ ಇವು ಅಮ್ಮಗೆ ಮಾಡಿಕೊಡಿ ಅಂದವರು.
ಅಲ್ಲ, ಮಹಜರ್ ಮಾಡಿದ್ರಾ?
ಹ್ಞೂ
ಅದು ಸ್ಥಳ ಎಲ್ಲ ಮಹಜರ್ ಮಾಡಿದ್ರಾ?
ಹ್ಞೂ
ಅಲ್ಲಲ್ಲ, ನೀವು ಯಾರಿಗೆ ಕೊಟ್ಟಿದ್ರಿ ಡಾಕ್ಯುಮೆಂಟ್ ಹೇಳಿ, ಅದನ್ನ ಹೇಳಿ.
ಯಾರಿಗೆ ಕೊಟ್ಟಿದ್ರಿ ಹೇಳಿ?
ರಘು ರಘು ಅವರಿಗೆ.
ಹಾ, ಮತ್ತೆ ಅದನ್ನ ಹೇಳ್ಬೇಕು ನೀವು.
ರಘುವನ್ನ ಅವರು ಅವ್ರ್ಯಾರು ಗಾರ್ಡ ಫಾರೆಸ್ಟ್ರಾ?
ಫಾರೆಸ್ಟ್ ಸಾಹೇಬ್ರು,
ಇವ್ರನ್ನ ಕೇಳಿ.
ಹಾಂ, ವನಪಾಲಕರು.
ಫಾರೆಸ್ಟ್ರು.
ಆಗ ಏನಿದು ಉಪವಲಯ ಅರಣ್ಯಾಧಿಕಾರಿ ರಘು ಅನ್ನೋರಿಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ಇಪ್ಪತ್ತ್ಮೂರರಲ್ಲಿ ನೀವು ಕೊಟ್ಟಿದ್ರಿ.
ಹ್ಞೂ
ಈಗ ಎರಡು ಸಾವಿರನೇ ಇಸ್ವಿ ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಎರಡು ವರ್ಷದಿಂದ ನೀವು ಇಲ್ಲಿ ತಿರುಗ್ತಾ ಇದ್ದೀರಾ ನಿಮಗೆ.
ಹ್ಞೂ ಒಂದು ಇವು ಕೇಳಿ ಕ್ಷಣ ಕ್ಷಣಕ್ಕೂ ಬಂದು ಕೇಳ್ತಾ ಇದ್ದೀನಿ.
ಹ್ಞೂ
ಇವರು ಹೋಗೈತೆ ಅನ್ನೋದು, ಇವರು ಬತ್ತಿ ಸುಂದರಮ್ಮ ಅನ್ನೋದು, ಎಲ್ಲ ಹಾಗೆ ಸುಂದರಮ್ಮ ಅನ್ನೋದು ಇವರು.
ಹ್ಞೂ ಹ್ಞೂ ಹ್ಞೂ
ಇವರು ಹೋಗಿ ಸುಂದರಮ್ಮ ಬರ್ತಾರೆ ಅನ್ನೋದು.
ಇವ್ರೀಗ ಅವ್ರ ಜಾಗಕ್ಕೆ ಬಂದಿರುವಂಥವ್ರು ನಿಮ್ಮ ಹೆಸ್ರು ಎಂತದಣ್ಣ?
ನಾಗೇಶ್ ಅಂತ.
ನಾಗೇಶ್ ಸರ್ ಅಂತ ಅವ್ರು ಇನ್ಚಾರ್ಜ್ ತಗೊಂಡವ್ರೆ.
ಹ್ಮ್.
ಈಗ ಅವ್ರು ಏನು ಮಾಡೋಗಿಲ್ವ ಸರ್ ಇಲ್ಲಿ?
ಅಲ್ಲ, ಅದು ಡಾಕ್ಯುಮೆಂಟ್ ಅದು ನಮಗೆ ಶೋ ಆಗ್ತಾ ಇಲ್ಲ.
ಎಲ್ಲಿ
ಯಾವುದೋ ಇದರಲ್ಲಿ ನಮ್ಮದು
ಕಂಪ್ಯೂಟ್ರು ಇದರಲ್ಲಿ ಸಾಫ್ಟ್ವೇರು ನಿಮಗೆ ಶೋ ಆಗಿ ಶೋ ಆಗ್ತಾ ಇಲ್ಲ.
ನಮಗೆ ಸಾಫ್ಟ್ವೇರ್ ಇದೆ, ಸಾಫ್ಟ್ವೇರ್ ಒಳಗಡೆ ಶೋ ಆಗ್ತಾ ಇಲ್ಲ. ಹ್ಞೂ.
ಹಾಗಾಗಿ ಇವ್ರಿಗೆ ಈಗ ಕೊಡೋಕೆ ಬರಲ್ವಾ ಅದೀಗ? ಆಗ
ಅದು ಹಿಂದೆ ನಾನು ಬರೋಕ್ಕಿಂತ ಮುಂಚೆನೇ ಫಾರ್ವರ್ಡ್ ಆಗಿದೆ, ನಾನು ಬರೋದಕ್ಕಿಂತ ಮುಂಚೆನೇ.
ಈಗ ಇವ್ರಿಗೆ ಸಿಗಲ್ವಾ ಅದೀಗ ಹಣ?
ಅದು ನನಗೆ ಗೊತ್ತಿಲ್ಲ, ಅದು ಡಾಕ್ಯುಮೆಂಟ್ ಗೊತ್ತಿಲ್ಲ ಅದು ನಮಗೆ.
ಎಷ್ಟು ಲಕ್ಷಕ್ಕೆ ಎಷ್ಟು ಲಕ್ಷಕ್ಕೆ ಮಾಡಿರೋದು ಇವರು? ಎಷ್ಟು ಲಕ್ಷಕ್ಕಮ್ಮ?
ಅದು ಹಿಂದೆ ಇದ್ದವ್ರು ಮಾಡಿರೋದು ಅದು, ನಾನಲ್ಲ.
ಹಿಂಗೆ ಹಿಡ್ಕೊಳಮ್ಮ, ಅಲ್ಲೇ ಹಿಡ್ಕೊ, ಹಂಗೆ ಹಿಂಗೆ ಹಿಡ್ಕೊಳಮ್ಮ, ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ. ಎಷ್ಟು ಲಕ್ಷಕ್ಕೆ ಹಿಂಗೆ ಹಿಡ್ಕೊ, ಹಿಂಗೆ ನಾನು ಓದ್ತೀನಿ, ಹಿಂಗೆ ಹಿಡ್ಕೊ. ಪುಟ್ಟಲಕ್ಷ್ಮಮ್ಮ, ನೀವು ಅರ್ಜಿ ಕೊಟ್ಟಿದ್ದೀರಾ?
ಹ್ಞೂ ಅದೇ ಅಲ್ಲಿ ಡಿ ಎಫ್ ಆರ್ ತಕ ಹೋಗಿದ್ದೆ.
ಯಾವತ್ತು? ಹಾಂ.
ನಿನಗೆ ಬಾಯಿ ಗೊತ್ತಲ್ಲ ಹೇಳೋಕ್ಕೆ, ಒಂದು ಅರ್ಜಿ ಕೊಟ್ಟಾಗಮ್ಮ ಅವರೇ ಹೇಳ್ತಾರೆ ಅವರೇ ಹೇಳ್ತಾರೆ ಅಂತ ಅಂದರು.
ಹ್ಞೂ ಒಂದು ಲಕ್ಷಕ್ಕೆ ಒಂದು ಲಕ್ಷಕ್ಕೆ ಅರ್ಜಿ ಕೊಟ್ಟೋಗಿ ಅಂತ.
ಅದ್ಯಾರ ಅಲ್ಲಿ ಬರ್ಸ್ತೀವಿ ಒಂದು ಮರ್ತು ಬರ್ಸಿ
ಹಾಂ, ಮೂರು ಎಕರೆ ಜಮೀನಿನಲ್ಲಿ ಹದಿನೆಂಟು ಆನೆಗಳು ಬಂದು ತಿಂದು ಹೋಗಿರೋದ್ರಿಂದ, ಬೆಳೆದಿರುವಂಥ ಗೆಣಸಿಗೆ ನಾಶ ಮಾಡಿರೋದ್ರಿಂದ ಒಂದು ಲಕ್ಷ ಪರಿಹಾರಕ್ಕೆ ನೀವು ಅರ್ಜಿ ಕೊಟ್ಟಿದ್ದೀರಿ. ಯಾವತ್ತು? ಆರು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಟ್ಟಿದ್ರಲ್ರಮ್ಮ, ಎರಡು ವರ್ಷ ಅಂತ ಹೇಳ್ತಿದ್ದೀರಾ?
ಎರಡು ವರ್ಷ ಅಂದ್ರೆ ಇವಾಗ ಇವ್ರು ಮಾಡ್ಕೊಡಕ್ಕಲ್ಲ ಅನ್ನೋತ್ತಿಗೆ ಹೋಗಿ ಕೊಟ್ಟು ಬಂದೆ.
ಓ, ಇವ್ರು ಎರಡು ವರ್ಷದಿಂದ ಈ ವಲಯ ಕಚೇರಿ ಅರ್ಕಲ್ಗೂಡಿಗೆ ತಿರುಗಿ ತಿರುಗಿ, ಪ್ರಾದೇಶಿಕ ಅರಣ್ಯ ವಲಯ ತಿರುಗಿ ತಿರುಗಿ ಈಗ ಡಿ ಎಫ್ ಒ ಹತ್ರಕ್ಕೆ ಹೋಗ್ಬಿಟ್ಟು ಈಗ ಇಪ್ಪತ್ತೈದರಲ್ಲಿ ಕೊಟ್ಟು ಬಂದು ಅರ್ಜಿ ಕೊಟ್ಟು ಬಂದಿದ್ದೀರಾ.
ಏ ಇದು ಈಗ ಅರ್ಜಿ ಬರ್ದಿರೋದು, ಈ ಅರ್ಜಿ ಕೊಟ್ಟು ಬಂದವ್ರೆ, ಈಗ ಈಗ ಕೊಟ್ಟು ಬಂದವ್ರೆ ಅರ್ಜಿ.
ಹಾಂ, ಹಾಗಾದರೆ ಈಗ ಅಂದರೆ ಐದನೇ ತಿಂಗಳು ಹಂಗಾರೆ ಅವರು ಸಾಹೇಬರು ಒಳ್ಳೆಯವರಿದ್ದಾರೆ, ನಾನು ನೋಡಿದ್ದೀನಿ.
ಅವ್ರು ಫೋನ್ ಮಾಡಿದ್ದಾರೆ, ಹೇಳಿದ್ದಾರೆ
ಸೌರವ್ ಸಾಹೇಬ್ರು ಅಂತ, ಸೌರಭ್ ಸಾಹೇಬ್ರು ಅಂತ ತುಂಬ ತುಂಬ ಒಳ್ಳೆಯವರಿದ್ದಾರೆ ಅಮ್ಮ.
ಮಾಡ್ಕೊಡ್ತೀನಿ ಅಂದ್ರೆ ಅವರು. ಇವ್ರಿಗೆ ಹೇಳ್ತೀನಿ ಅಂದರು, ಇವ್ರಿಗೆ ಹೇಳ್ತೀನಿ ಅಂತಾರೆ.
ಮಾಡಿಕೊಡ್ತಾರೆ, ಮಾಡಿಕೊಡ್ತಾರೆ.
ಮೇಡಮ್ನು ಇವ್ರಿಗೂ ಫೋನ್ ಮಾಡು ಅಂತ ಹೇಳಿದ್ರು, ಇವ್ರು ಮಾಡೇ ಇಲ್ಲ.
ಹ್ಞೂ
ಮೇಡಮ್ನು ಮಾಡಿಲ್ಲ, ಇವರು ಮಾಡಿಲ್ಲ.
ನಾನು ನಿಮ್ಮನ್ನು
ಯಾರಿಗೆ ಯಾರಿಗಮ್ಮ ನಾನು
ಅವರು ಅವತ್ತೇ ಮಾಡಿದ್ರು.
ಯಾರಿಗೆ
D F
ಮಾತಾಡಿ
ಮಾಡಿಲ್ಲ ಅಂತ ಅವರಲ್ಲ.
D F D F R ಅವ್ರು ಮಾಡಿ ಅಂದರು.
ನಾನು ನಾನು ಇಲ್ಲಿ ಅಮ್ಮ, ನನ್ನ ಜೊತೆ ಮಾತಾಡಿದ್ದಾರೆ
ತಗೊಳ್ಳಿ ಇದನ್ನು
ಹ್ಞೂ ಹ್ಞೂ ನೋಡಿ ಮಾಡ್ಕೊಳ್ಳಿ, ಟೇಪ್
ಸಾಹೇಬರು.
ತಗೊಳ್ಳಿ.
ಮಾಡ್ಕೊಳ್ಳಿ.
ಆಯಿತಾ, ಮಾಡ್ಕೊಂಡೆ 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 ನಾನು.
ಇಲ್ಲಿ ಇಲ್ಲಿ
ನೀವು ನಾನು ಹೇಳ್ತಿರೋದಕ್ಕೆ ನನಗೆ ಒಂದು ಅನುಕೂಲ ಮಾಡಿಕೊಡಿ, ನಾವು ಕೇಳ್ಕೊಡಿ. ನನಗೆ ಇವ್ರು ಕೇಳ್ಕೊಂಡ್ರಲ್ಲ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಹಿಂಗೆ ಮಾತಾಡ್ಕೊಂಡು
ಇಲ್ಲಿ ಇಲ್ಲಿ ಇರ್ರಿ,
ನಾನು ಗ
ಕೇಳಿ ಇಲ್ಲಿ
ವೀಡಿಯೋ ಮಾಡಿದೆ.
ನಾನು ಬಿಟ್ಟಲ್ಲ, ಬಂದು
ಇದು ನಿಮ್ಮ ಹಾಂ
ಇಲ್ಲಿ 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 ಅಮ್ಮ ಅಮ್ಮ ನಾನು ಮಾಡಿಲ್ಲ
ಗಳಿಗಳಿಗೆ ಬಂದು ಕೇಳ್ತಾ ಇದ್ದೀನಿ, ಬತ್ತಿದ್ದೆ ಹೋಗಮ್ಮ ಬತ್ತಿದ್ದೆ ಹೋಗಮ್ಮ ಅಂತಂದ್ರು.
ಹಾಂ
ಅಂತ ಹೇಳ್ಬೇಡಿ. ನನಗೆ ಸಾಹೇಬರು ಮಾತಾಡಿದಾರೆ, ನಾನು ಸಾಹೇಬ್ರಿಗೆ ವಿಚಾರ ತಿಳಿಸಿದ್ದೀನಿ, ಹಿಂಗೆ ಹಿಂಗಿದೆ, ಹಿಂಗೆ ಹಿಂಗೆ ಆಗಿದೆ ಅಂತ.
ಈಗ ಎಷ್ಟು ತಿಂಗಳಲ್ಲಿ ಆಗ್ಬೋದು ಸರ್ ಇವ್ರಿಗೆ?
ಗೊತ್ತಿಲ್ಲ, ಅದು ನಾನು ಹೇಳೋಕ್ಕಾಗಲ್ಲಮ್ಮ. ಅವರು ಡಾಕ್ಯುಮೆಂಟ್ಸ್ ಕೊಡಬೇಕು. ಯಾರು ಹಿಂದೆ ಅವರು ಡಾಕ್ಯುಮೆಂಟ್ಸ್ ಇವರಲ್ಲ, ಹಿಂದೆ ಯಾರೋ ಮಾಡಿದಾರೆ ಅದನ್ನ.
ಯಾರು ಪುನಃ ಡಾಕ್ಯುಮೆಂಟ್ಸ್ ಕೊಡ್ಬೇಕಾ ಇವರು? ಹಾಂ, ಅವ್ರು ಇಲ್ವಲ್ಲ, ಈಗ ಟ್ರಾನ್ಸ್ಫರ್ ಆಗಿ ಹೋಗಿದಾರಲ್ಲ.
ಈ ಈ ಗಂಟೆಲಿ ಕೊಡ್ತಾರೆ ಅವರು ಫೋನ್ ಮಾಡಿದರೆ, ಅವರೆಲ್ಲನೂ ಕೊಡ್ತಾರೆ ಡೀಟೇಲ.
ಯಾರು? ಎಲ್ಲಿ?
ಈಗ ಕೊಟ್ಟವ್ರೆ ಅಂತಾರೆ, ಈಗ ಕೊಟ್ಟಿಲ್ಲ ಅಂತಾರೆ ಅವರೇನೆ.
ಅವರು ಕರಿನೂ ಕೊಡ್ತಾರೆ, ಗೆಣಸಿನೂ ಕೊಡ್ತಾರೆ.
ಹಾಂ
ಈಗ ಅಲ್ಲೇ ಅವರೇ ಎಷ್ಟ್ಲೂರಲ್ಲಿ ರಘು ಅವರು.
ಹಾಂ, ಕೊಡ್ತಾರ
ಹ್ಞೂ
ನೋಡು, ಕೊಟ್ಟಿದ್ದಾರೆ ಅಂತ ಇವಾಗ
ಕೊಡ್ತಾರೆ,
ಫೋಟೋದಲ್ಲಿ ಎಲ್ಲನೂ ಆ್ಯಡ್ ಮಾಡ್ಕೊಳ್ಳಿ ಕೊಡ್ತೀನಿ ಅಂತಾರೆ.
ಹೇಳಿದ್ರು, ಕೊಟ್ಟಿಲ್ಲ ಅಂತ ಹೇಳಿದ್ರು.
ಕೊಡ್ತೀನಿ ಅಂತ ಹೇಳ್ತಾರಾ?
ಅವ್ರು ಕೊಟ್ರೆ ಆಗತ್ತೆ.
ಆಯ್ತು,
ಇವರು ತಗೋತಾ ಇಲ್ಲ, ಇಸ್ಕೊತಾ ಇಲ್ಲ ಅವ್ರ ಫೋನ್. ಇವರು ಇಸ್ಕೊಂಡು ಫೋನ್ ಆನ್ಲೈನ್ ಮಾಡ್ಕೊತಾ ಇಲ್ಲ, ಫೋನಲ್ಲಿ ಮಾತಾಡಕ್ಕಲ್ಲ ಅವ್ರ ಜೊತೆ ಇವರು.
ಅದು ಇಸ್ಕೊಳ್ಳೋದಲ್ಲ, ಆನ್ಲೈನಲ್ಲಿ ಕೊಡ್ಬೇಕು ಅವರು.
ಅವ್ರ ಜೊತೆ ನೀವು ಫೋನಲ್ಲಿ ಮಾತಾಡಲ್ವಾ?
ಹ್ಞೂ ಅವೈ ಮಾಡ್ತೈತೆ,
ನಾನು ಮಾತು ಆಡಿದ್ದೀನಿ ಅವ್ರ ಹತ್ರ,
ಯಾಕಣ್ಣ?
ಅವೈ ಮಾಡ್ತೈತೆ, ಅವೈ ಮಾಡ್ತದೆ, ನನ್ನ ಕುಟು
ಕೇಳಿ, ನಾನು ಮಾತಾಡಿದ್ದೀನಿ,
ಹಾಂ
ಮಾತಾಡ್ತೈತೆ.
ಮಾತು ಆಡಿದ್ದೀನಿ. ಅವರಿಗೆ ಬಂದು ಕೊಡ್ಲಿಕ್ಕೂ ಹೇಳಿದ್ವಿ, ಕೊಟ್ಟಿಲ್ಲ ಇನ್ನೂ.
ಹಾಂ
ಕೊಡಬೇಕು, ಕೊಟ್ರೆ ಆಗುತ್ತೆ.
ಅವಯ್ಯ ಮೊನ್ನೆ ದಿವಸ ಎಷ್ಟೂರಿಗೆ ಹೋಗಿದ್ದೆ, ಅಲ್ಲೂ ಮಾಡಿಸ್ತೀವಿ, ಇವ್ರು ಮಾಡಲ್ಲ
ಫಾರ್ವರ್ಡ್ ಮಾಡ್ತೀವಿ. ಅದನ್ನ ಮಾಡಿರೋದು ಅಮ್ಮ, ನೀವು ಏನೇನೋ ಮಾತಾಡ್ತಿರಲ್ಲಮ್ಮ, ನೀವು ಇಲ್ಲೇ ಒಂಥರ ಮಾತಾಡ್ತೀರಾ, ಅಲ್ಲೇ
ಹ್ಞೂ
ಇಲ್ಲ ಇಲ್ಲ.
ಒಂಥರ. ಹೇಳಿ ಹೇಳ್ತೀನಿ, ನಿಮಗೆ ಬಂದಾಗ ನಾವೆಲ್ಲನೂ ಮಾಡ್ಕೊಟ್ಟಿದ್ದೀನಿ.
ಹ್ಞೂ
ನನ್ನ ಪೀರಿಯಡಲ್ಲಿ ಏನ ಕೇಳಿ, ನನ್ನ ಪೀರಿಯಡ್ ಬೇರೆದಲ್ಲಮ್ಮ, ನಾವು ಮಾಡಿರೋ ಕೆಲಸನ
ನಿಮ್ಮದು ನಿಮ್ಮದು ಬಿಟ್ಟು ಹಾಕಿ, ನಿಮ್ಮದೇ ಹೇಳ್ತೀನಿ. ಎಲ್ಲ ಒಂದು ರೂಪಾಯಿ ಮಾಡಿಕೊಟ್ರೆ ಇವೇ ಇವು ಒಂದು ಲಕ್ಷ
ಈಗ ಆಯಿತು,
ಹೇಳ್ಬೇಕಲ್ಲ ನೀವು. ನಾನು ಮಾಡಿರೋ ಈಗ ನೋಡಿ, ನಾನು ಬಂದ್ಮೇಲೆ ನಾನು
ಈಗ ಮಾಡ್ಕೊಡ್ಬೇಕು ತಾನೆ. ಇವ್ರು ಬಂದ್ಮೇಲೆ ಇದ ಈ ಕಡೆಲ್ಲ
ಮಾಡಿಕೊಡ್ಬೇಕು.
ಬಂದ್ಮೇಲೆ
ತಗೋಬರಮ್ಮ, ಅವ್ರ ಕೂಟ ಮಾತಾಡ್ಸಮ್ಮ,
ಅಲ್ಲ,
ಇರಮ್ಮ ಇಲ್ಲಿ,
ಆನ್ ಮಾಡ್ಕೊಡಮ್ಮ, ನಾ ಮಾಡ್ಕೊಡ್ತೀನಿ ಅಂತ ಇವ್ರು ಮಾಡ್ಬೇಕು ತಾನೆ.
ಇರಿ ಇರಿ, ನಾನೇ
ಇವ್ರು ಬಂತಟಿಂದಲ್ವೇ
ಹೌದು.
ಇಲ್ಲಿ ಅವ್ರು ವಿಡಿಯೋ ಮಾಡ್ತಾರಲ್ಲ, ನಾನು ಹೇಳ್ತೀನಿ.
ಹಾಂ,
ನಾನು
ಅವ್ರ ಮೀ ಅವ್ರ ಫೋ
ಮಾ ನಾನು ವೀಡಿಯೋ ಏನು ವೀಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ಈಗ ನಾನೊಬ್ಬಳು ಈಗ ಇದೇನು ನೌಕರರ ಪರವಾಗಿ ರಾಜ್ಯ ಅಧ್ಯಕ್ಷರ ಹುದ್ದೆಯಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಿರುವಂತಹ ಹೇಮಲತಾ ಅನ್ನೋ ಒಂದು ಹೆಣ್ಣುಮಗಳು.
ಬಂದ್ಮೇಲೆ ಐದು ಸಲ ಕೇಳಿಲಿ, ಆಯ್ತು ಆಯ್ತು, ನಾನು ಇರ್ಬೋದು. ಹಾಂ, ಅಲ್ಲಲ್ಲ, ಗೊತ್ತಿದೆ ನನಗೆ,
ನಾನು ನೊಂದಿರೋರಿಗೆ ನಾನು ಇಲ್ಲಿ ಬಂದು ನೌಕರಗಳ ಪರವಾಗಿ ಬಂದಾಗ ಈ ಇವ್ರು ಏನಂದರು, ಅವ್ವ ನನಗೊಂದು ಸಹಾಯ ಮಾಡಿಕೊಡು, ಮಿನಿಸ್ಟ್ರ್ ಲೆವೆಲಲ್ಲಾರು ಸಹಾಯ ಮಾಡಿಕೊಡು ಅಂತ ನೀವು ಕೇಳಿದ್ರ ಇಲ್ವ?
ಕೇಳಿ ಇಲ್ಲಿ ನೀವು ಹೇಳಿದ್ರಲ್ಲ, ಕೇಳಿ, ನಾನೊಂದು ಅಲ್ಲ, ನನ್ನ ಮಾತು ಕೇಳಿ,
ಈಗ ನೀವು ಕೇಳಿದ್ರಲ್ವಾ? ಅದಕ್ಕೋಸ್ಕರ ಇದನ್ನು ನಾನು ವೈರಲ್ ಆಗಲಿ ಇಂಥ ಇದು ಒಂದು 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 ಇಲಾಖೆದಲ್ಲ
ತೊಂದರೆ ಇಲ್ಲ.
ಹೇಳಿ.
ಸಾಹೇಬ್ರೆ, ನಾನು ಹೇಳ್ತಿರೋದು ಆರ್ ಮಾತು ಕೊಡ್ತೀನಿ ಕೊಡ್ತೀನಿ ನಿಮಗೂ ಕೊಡ್ತೀನಿ.
ಅಲ್ಲ, ನನಗೆ ಮಾತಾಡಕ್ಕೆ ಅವಕಾಶ ಕೊಡಿ ನೀವು, ನನಗೆ ಅವಕಾಶ.
ಅರಣ್ಯ ಇಲಾಖೆಯಲ್ಲಿ ಒಂದು ಕಡೆ ಆಗ್ತಿರೋದಲ್ಲ, ನಾನು ಎಲ್ಲ ಕಡೆನೂ ನೋಡ್ತಾ ಇದ್ದೀನಿ.
ಹಾಂ,
ಈ ನೆಡುತೋಪು ಕಾವಲುಗಾರರಿಗೆ ಎಷ್ಟು ಅನ್ಯಾಯ ಆಗ್ತೈತೋ ರೈತರಿಗೆ ಅದ್ರ ಹತ್ತು ಪಷ್ಟು ಅನ್ಯಾಯ ಆಯ್ತೈತೆ.
ಇಲ್ಲ, ನೀವು ಕೇಳಿ, ನೀವು ಅದು ಎಲ್ಲರೂ ಮಾಡಲ್ಲ.
ಬೆಳೆ ನಾಶ ಆದವರು ಒಂದು ಸತಿ ಬಂದು ಡಾಕ್ಯುಮೆಂಟ್ಸ್ ಕೊಟ್ಟರೆ ನೂರು ಕಡೆ ಒಂದು ಸತಿ ಬರ್ತಾರೆ.
ನೀವು ಮಾತಾಡ್ತಾ ಇದ್ದೀರಲ್ಲ, ಎಲ್ಲರೂ ಮಾಡಲ್ಲ, ನೀವು ಅದನ್ನ ತಿಳ್ಕೊಳ್ಳಿ. ನಾನು ಬಂದ್ ಇಲ್ಲ ಇಲ್ಲಿ ನಾನು ಹೇಳೋದು ನಾನು ಅಲ್ಲಲ್ಲ, ನೀವು ನೀವು ಒಂದು ನೀವು ಒಂದು
ಇಲ್ಲ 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 ಇಲ್ಲ, ಎಲ್ಲ ಕಡೆ ಎಲ್ಲ ಕಡೆ ಮಾಡಿಲ್ವೇನಮ್ಮ? ಮಾಡಿದಾರೆ ಇಲ್ವಾ? ಕತ್ತಾಕ್ಬಿಡಿ.
ಮಾಡವ್ರೆ.
ಹಾಂ, ಹೇಳಿ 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 ಸಾಹೇಬ್ರೆ.
ನಿಮಿಷ ನಾನು ಮಾತಾಡೋರ್ಗು ನೀವು ಮಾತಾಡ್ ಕೇಳಬೇಕು. ಸುಮ್ಮನೆ ನೀವು ಏನು ನಿಮ್ಮ ಪಾಡಿ ನೀವು ಮಾತಾಡಬಾರ್ದು.
ಆಯಿತು, ಹೇಳಿ ಸಾಹೇಬ್ರೆ, ಹೇಳಿ ಹೇಳಿ.
ನಾನು ಹೇಳ್ತೀನಿ, ನಾನು ಬಂದು ಒಂದು ವರ್ಷ ಆಗಿದೆ ಚಾರ್ಜು.
ಹ್ಞೂ
ನಾನು ಬಂದ ಮೇಲೆ ಎಷ್ಟು ಸಲ ಹೋಗಿ ಅವರಿಗೆ ಮಾಡ್ಕೊ ಬಂದಿದ್ದೀನಿ ಕೇಳಿ.
ಎಷ್ಟು ಸರಿ ಹೋಗವ್ರಮ್ಮ?
ಎರಡು ಸರಿ.
ಹಾಂ, ಎಷ್ಟಮ್ಮ?
ಎರಡು ಸರಿ.
ಎರಡು.
ನಾನು ತೋರಿಸ್ಲಾ?
ಏ ನಿಮ್ಮವು ಹೆಂಗಾರ ಸತ್ತು ಹೋಗ್ಲೇವು.
ನಾಲ್ಕು ಸಲ ನಾನೇ ಬಂದಿದ್ದೀನಿ. ಅಯ್ಯ, ಸತ್ತೋಗೋದಲ್ಲ, ವಿಚಾರ ಮಾತಾಡೋ ರೈತರಿಗೆ ಅನ್ ಅಲ್ಲಲ್ಲ,
ನಿಮ್ಮ ಪಾಪ ಮಾಡ್ಕೊಟ್ಟ ಇವರ ಮಾಡ್ಕೊಟ್ಟಲ್ಲ ಅಂದ ಮೇಡಮರ ನಾನು.
ಹ್ಞೂ
ಅವರ ಉಳಿಸ್ಕೊಡಿ ಅಂತ ನಾನು ಕೇಳಿದ್ದು,
ರೈತರಿಗೆ ತೊಂದರೆ ಆಗುತ್ತೆ ಅಂತ ಮಾತು ಬಂತಲ್ಲ, ನಾನು ಅದಕ್ಕೆ ಹೇಳ್ತಿರೋದು.
ಹ್ಞೂ ಹ್ಞೂ
ನಾಲ್ಕು ಸಲ ಮಾಡಿದ್ದೀನಿ.
ಅವರ ಉಳಿಸ್ಕೊಡಿ ಅಂತ.
ಹ್ಞೂ
ನಾಲ್ಕು ಸರಲ್ಲಿ ಮೂರದು ದುಡ್ಡು ಬಂದಿದೆ ಇವರಿಗೆ, ಆಯ್ತಾ?
ಹ್ಞೂ
ಇವ್ರ ಅಕೌಂಟ್ ಮೊನ್ನೆನೂ ಚೆಕ್ ಮಾಡಿಸಿದ್ದೀನಿ, ಅಕೌಂಟಲ್ಲಿ ತಗೊಬಂದಿದ್ದಾರೆ, ಅಮೌಂಟ್ ಬಂದಿದೆ.
ದುಡ್ಡು ಬಂದಿದೆಯೇನಮ್ಮ?
ಮೂರದು ಬಂದೈತಂತಲ್ಲ.
ಒಂದು ಗದ್ದೆ ಬಂದೈತೆ, ಗದ್ದೆ ಅದು
ಹಾಂ,
ಮೂರದ್ದು ಬಂದಿದೆ, ನಾನೇ ಇವ್ರಿಗೆ ತೋರ್ಸ್ ಕಳ್ಸಿದ್ದೀನಿ. ಹದಿಮೂರು ಹದಿಮೂರು ಹದಿಮೂರುವರೆ ಸಾವಿರ ಅವ್ರದ್ದು ಏನು ಪರಿಹಾರದ ಇದಾಗಿದೆ, ಅಷ್ಟದ್ದು ಅಮೌಂಟ್ ಬಂದಿದೆ.
ಯಾವಾಗ
ನಾನು ಮಾಡಿರೋದು ಇದು ಬೇರೆ,
ಇಲ್ಲಿ ಇಲ್ಲಿ ಒಂದು ಲಕ್ಷ ಮಾಡಿರೋದು,
ಇದು ಬೇರೆ.
ಇದು ಹಿಂದಿಂದು ಹಿಂದಿಂದು ಇದು.
ಒಂದು ಲಕ್ಷದ ಬೇರೆ ಹಿಂದಿಂದು. ಈಗ ಈಗ ರೀಸೆಂಟಾಗಿ
ನಾ ನೀವು ಯಾಕೆ ಅಂತಂದ್ರೆ ನೀವು ರೈತರಿಗೆ ತೊಂದರೆ ಆಗ್ತೈತೆ ಅಂದಿದ್ದಕ್ಕೆ ನಾನು ನಾನು ನಿಮಗೆ ಹೇಳ್ತಿರೋದು.
ಅದ್ರ ತೊಂದರೆ ಬೇಡ ಬೇಡ ಸರ್. ನಾವು ನೋಡಿ ರೈತರು ಅನ್ನ ತಿಂತಾ ಇದ್ದೀವಿ, ರೈತರು ಬೆವರಿಂದ ಬದುಕ್ತಾ ಇದ್ದೀವಿ, ಅವ್ರಿಗೆ ಯಾವತ್ತೂ ನಾವು ಅನ್ಯಾಯ ಮಾಡಬಾರ್ದು.
ನಾನು ನೋಡಿ, ನಾನು ಇಲ್ಲಿ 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 ನಾನು ಬಂದು ಒಂದು ವರ್ಷ ಆಯಿತು ಮನ್ಪಟ್ನ ಸೆಕ್ಷನ್ಗೆ.
ಹಾಂ ಹಾಂ
ಇದುವರೆಗೂ ಇಪ್ಪತ್ತು ಲಕ್ಷ ಪರಿಹಾರ ಏನಿದೆ ನಾನು ಕ್ಲಿಯರ್ ಮಾಡಿದ್ದೀನಿ. ನಾನು ಬಂದ ಮೇಲೆ ನಾನು ಮಾಡಿದ್ದೀನಿ.
thank you sir. ನೀವು ಅದೇ ನೀವು ಅದೇ ಥರ ಮಾಡ್ಕೊಂಡೋಗಿ ಹಾಗೆ ನಮ್ಮ
ಯಾಕೆಂದ್ರೆ ನಾನು ನಾನು ಆನೆಸ್ಟಾಗಿ ನಾನು ವರ್ಕ್ ಮಾಡಿದ್ದೀನಿ.
ಹ್ಞೂ
ಅದ್ರ ಬಗ್ಗೆ ನೀವು ಬೇಕಾದ್ರೆ ಕೇಳ್ಕೊಳ್ಳಿ, ನಾನು ಅದು ಹೇಳಲ್ಲ.
ಅಲ್ಲ, ತೊಂದರೆ ತೊಂದರೆ ಇಲ್ಲ ತೊಂದರೆ ಇಲ್ಲ.
ಇವ್ರಿಗೂ ನಾನು ಬಂದ ಮೇಲೆ ಹಿಂದಿ
ನೋಡಿ ಸರ್, ನಾನು ವ್ಯಕ್ತಿಗತವಾಗಿ ಭಾಳ ನಂಬಿಕೆ ಇಟ್ಟಿರ್ತೀನಿ ಸರ್.
ಅಲ್ಲಲ್ಲ, ಹಿಂದೆ ಡಾಕ್ಯುಮೆಂಟ್ ಸರಿ ಇಲ್ಲದೆ ಪ್ರಾಬ್ಲಮ್ ಆಗಿದೆ, ಅದು ಬಂದ್ರೆ ನಾವು ರೆಡಿ ಮಾಡ್ಕೊಡ್ತೀವಿ, ಖಂಡಿತ ಮಾಡ್ಕೊಡ್ತೀವಿ.
ಅದನ್ನು ಸ್ವಲ್ಪ ಮಾಡಿಕೊಡಿ ಸರ್, ಒಂದು ಸ್ವಲ್ಪ ಮಾಡಿಕೊಡಿ. ಈಗ ಹೋಗಿ ಕ ಈಗ
ಬಟ್ ನಾವು ಬಂದ ಮೇಲೆ
ಮೇಡಮರೇ,
ಹಾಂ
ಇಲ್ಲಿ
ಇಲ್ಲಿ ಹತ್ತು ದಿವ್ಸ ಕೈ ಮುಗ್ದು ಬಡ್ಕೊಂಡು ಹೋಗಿದ್ದೀನಿ, ಅವ್ರಿಗೂ ಬಡ್ಕೊಂಡಿದ್ದೀನಿ, ಅವ್ರ ಜೊತೆಲೂ
ನಾವು ಬಂದ್ ಅದು ಡಾಕ್ಯುಮೆಂಟ್ ಬರ್ದಲ್ಲೇ ನಾನೇನು ಮಾಡೋಕ್ಕಾಗಲ್ಲ.
ಹ್ಞೂ
ಅದು ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂದರು.
ಹ್ಞೂ
ಅಲ್ಲಿ ಹೋಗಿ ಹಾಸನದಲ್ಲಿ ಕೇಳಿದ್ದೀನಿ, ಹಾಸನದಲ್ಲಿ ಎಲ್ಲನೂ ರೆಡಿ ಮಾಡಿಸ್ಕೊಡ್ತೀನಿ ಹೋಗಮ್ಮ ನೀನು ಅಂತವ.
ಹ್ಞೂ
ಅವರು ಮಿನಿಸ್ಟ್ರು ಯಾರು ಅವರು ಹೇಳಿ ಕಳಿಸಿದ್ರು. ಅವ್ರು ಹೇಳಿ ಇವ್ರಿಗೆ ಫೋನ್ ಮಾಡವ್ರೆ. ಇವರು ಈಗ ಅದೇನೋ ಬರ್ಕೊಡ್ತೀನಿ ಬಾರಮ್ಮ, ಎಲ್ಲ ರಿಜೆಕ್ಟ್ ಆಗ್ಯಾವೆ ಅಂತವ್ರೆ. ಆಮೇಟ ಅವಯ್ಯ ಅಲ್ಲಿ ಫಾರೆಸ್ಟು ನಿನಗೆ ಎಲ್ಲನೂ ಡಾಕ್ಯುಮೆಂಟ್ ಅವ್ರಿಗೆ ಕೊಡ್ತೀನಿ, ಕರಿನೂ ಕೊಡ್ತೀನಿ, ಇದು ಬರ್ದಿರೋದನ್ನು ಕೊಡ್ತೀನಿ.
ರಿಜೆಕ್ಟ್ ಆಗಿದೆ ಅಂತ ಹೇಳ್ತಿಲ್ಲ, ಅವ್ರು ಡಾಕ್ಯುಮೆಂಟ್ ಕೊಡ್ಬೇಕು, ನಾನು ಅದನ್ನ ರಿಪೋರ್ಟ್ ಮಾಡ್ತೀನಿ ಅಂತ ಅಂದಿದ್ದು.
ಕರ ಕರ ಅಂತಿದ್ರಲ್ಲೇನು
ಕರುಗಳು ಎರಡು
ಅದು ಚಿರತೆ ಹಿಡ್ದೋಗಿದೆ.
ಸತ್ತೋಗಿ? ಓ, ಚಿರತೆ ಕರುಗಳನ್ನ ಹಿಡ್ದ? ಆಹಾ, ಇಷ್ಟೊಂದು ಅನ್ಯಾಯ ಮಾಡ್ತಾರ
ಹಾಂ
ಅದಕ್ಕೆ ಹೇಳಿ ಹೇಳ್ತೀನಿ,
ಸಾ? ಅಲ್ಲ ನೋಡಿ ಸರ್, ಎರಡು ಕರುಗಳು ಕೂಡ, ಎರಡು ಕರುಗಳನ್ನು ಚಿರತೆ, ಹಾಂ, ಎರಡು ಕರುನು ಚಿರತೆಗಳು
ಎರಡು ಎರಡು ಒಂದು ಇಲ್ಲ ಅಂತಾರೆ.
ಅದು ನಮ್ಮ ಪೀರಿಯಡ್, ನಾನು ಹೇಳ್ತಿಲ್ಲ, ನನ್ನ ಪೀರಿಯಡ್ ಅಲ್ಲಿ ಅಲ್ಲ ಅದು.
ತಿಂದಾಕೈತೆ, ಮತ್ತು ಬೆಳೆನೂ ಲುಕ್ಸಾನ ಆಗೈತೆ. ಇವ್ರ ಜೀವನ ಹೆಂಗೆ ಸರ್?
ನೀವು ಹೇಳೋ, ನಾನು ಹೇಳೋದ್ ಕೇಳಿ, ಹಿಂದಿನವರು ರೆಕಾರ್ಡ್ನ ಅಪ್ಲೋಡ್, ಅದು ಅಪ್ಲೋಡ್ ಸರಿಯಾಗಿ ಮಾಡಿಲ್ಲ.
ಹಾಂ ಹಾಂ ಹಾಂ
ಎಲ್ಲನೂ ಕೊಡ್ತೀನಿ ಅವಯ್ಯ ಅಂತದೆ.
ಈಗ ರೆಕಾರ್ಡ್ ಕೊಡಿ ಅಂತ ಹೇಳಿದೀವಿ.
ಈಗಲೂ ಈಗಲೂ ಕೊಡ್ತೀನಿ ಅಂತಿದೆ.
ಹಾಂ ಹಾಂ ಹಾಂ
ಈಗಲೂ ರೆಕಾರ್ಡ್ ಕೊಟ್ರೆ ನಾವು ಕಳಿಸ್ತೀವಿ, ಮ ಅಧಿಕಾರಿಗಳು ಮಾಡ್ತಾರೆ.
ಆನ್ಲೈನಲ್ಲಿ ಎಲ್ಲನೂ ಮಾಡಿಟ್ಟೈತಂತೆ. ಇಲ್ಲಿ ಫೈಲ್ ಹುಡುಕಿ ಅಂದ್ರೆ ಹುಡ್ಕಕ್ಕಲ್ಲ.
ಹಾಂ ಫೈಲ್ ಹುಡುಕಿ.
ಹ್ಞೂ ಇಲ್ಲಿ ಫೈಲಲ್ಲಿ ಐತಂತೆ, ಹುಡುಕಿ ಅಂದ್ರೆ ಹುಡ್ಕಕ್ಕಲ್ಲ.
ಹಾಂ
ಅವಯ್ಯ ಐತೆ, ಎಲ್ಲನೂ ಮಾಡಿಟ್ಟಿದ್ದೀನಿ, ಎಲ್ಲನೂ ಆನ್ಲೈನಲ್ಲಿ ಕೊಡ್ತೀನಿ ಅಂತದೆ.
ಹಾಂ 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 ಹಾಂ
ಇವರು ಫೋನ್ ಇಸ್ಕೊಳಕ್ಕಲ್ಲ, ಹುಡ್ಕಕ್ಕಲ್ಲ. ಪುಸ್ತಕ ಪುಸ್ತಕ ಎಲ್ಲ ಅಂತಾರೆ. ಎಲ್ಲಿಗೆ ಹೋಗ್ತವೆ? ಹತ್ತು ವರ್ಷದವಾರು ಇರಕ್ಕಲ್ವಾ? A C D C office.
ಎಷ್ಟು ವರ್ಷ ಅವು ನಡೀರಿ ನೋಡೋಣ.
ಹತ್ತು ವರ್ಷದವಲ್ಲ, ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ ಅಂದರೆ, ಈಗ ಹದಿನೆಂಟು ಒಂದು ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಒಬ್ಬ, ಇಪ್ಪತ್ತು ವರ್ಷಕ್ಕೆ ತಗೊಳ್ಳಿ, ಇಪ್ಪತ್ತು ವರ್ಷಕ್ಕೆ ಒಬ್ಬರು ಒಂದು ಎಂಪ್ಲಾಯಿ ಆಗಿ ಬರ್ತಾರೆ ಅಂದರೆ ಅವರು ನಲವತ್ತು ವರ್ಷ ಸರ್ವಿಸ್ ಸಿಗ್ತದೆ ಅರುವತ್ತು ವರ್ಷಕ್ಕೆ. ಹಾಗಾದರೆ ಅವ್ರಿಗೆ ಪೆನ್ಷನ್ ಆಗಲಿ, ಬೇಬಾಕಿಗಳೆಲ್ಲ ಕೇಳ್ತಾರಲ್ಲ ಅದಾಗಲಿ, ಅವ್ರಿಗೆ ಏನೇನು ಸೆಟ್ಲೆ ಸೆಟ್ರೇಟ್ ಮಾಡಬೇಕು ಅವರು ನಿವೃತ್ತಿ ಆದಂಥ ಸಂದರ್ಭದಲ್ಲಿ ಅಂದರೆ ನಲವತ್ತು ವರ್ಷದ್ದು ರೆಕಾರ್ಡ್ಗಳು ಇರಲ್ವಾ ಹಾಗಾದರೆ?
ಇರಲ್ವಾ?
ಅವ್ರು ಆಗ ಅವ್ರು
ಒಂದು ನಿಮಿಷ,
ಅವ ಏನೋ ಅನ್ಯಾಯ ಈ ಕಡೆ
ಅವ್ರಿಗೇನಾದ್ರು ಅವ್ರು ರಿಟೈರ್ಡ್ ಆಗ್ಬೇಕಾದ್ರೆ ಆಗಲಿ,
ಒಂದು ಒಂದು ನಿಮಿಷ,
ಅಂತದೆ.
ಅವ್ರು ಡೆತ್ ಆದರೆ ಆಗಲಿ, ಅವ್ರು ನಲ್ವತ್ತು ವರ್ಷದ ರೆಕಾರ್ಡ್ ಇಲ್ಲ ಅಂತ ಕಳಿಸ್ತೀರಾ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ.
ನಾವು ಚೆಕ್ ಮಾಡಿದೀವಿ ರೆಕಾರ್ಡ್, ಇವ್ರ ಎದುರಿಗೆ ಚೆಕ್ ಮಾಡಿದೀವಿ.
ಹ್ಞೂ.
ಚೆಕ್
ಹ್ಞೂ.
ನನಗೆ ಗೊತ್ತಾ, ಚೆಕ್ ಮಾಡಿದ್ರೆ ನನಗೆ ಓದಿದ್ದೀನಿ ಬೆಟ್ಟಳು.
ಮಾಡಿದೀವಿ ಇಲ್ವಮ್ಮ?
ಹ್ಞೂ.
ಸುಮ್ಮನೆ ಹಿಂಗೆ ಮಾತಾಡಿದ್ರೆ ಈಗ ಅದು ನಮ್ಮ ಹತ್ರ ಇದ್ರೆ.
ಇದು ಏನ ಇವು ಲಾಸ್ ಆಗಿ ರೇಂಜ್ರು ಬಂದು ನೋಡಿ ಬರ್ಕೊಡ್ದೋಗಿದ್ರೆ.